ಜೋಡುಕರೆ ಕಮಲ
ಬೋರ್ತಾರೆ ನಂಬರ್ 2 ಮಂಗಳೂರು ಮರಕಡ ಸಂಜಯರನ ಬಲ್ಲದೆಲ್ಲ ಚಾಂತೇರ್ಲು.
ಮೊಕ್ಕಲ ನೇತೃತ್ವದ
ಮಂಗಳೂರು ಮರಕಡ
ಕೀರ್ತಿಶೇಷ
ಸಂಜಯ್ ಕುಮಾರ್
ಸಂಜಯ್ ಕುಮಾರ್
ಜಯಗಂಗಾಧರ್ ಶೆಟ್ಟರ್ನ ನೆನಪುಗು
13.53.
80 ಬಡಗ ಬೆಟ್ಟು ಕಲ್ಲಪ್ಪ ಶ್ರೀಕ ಸಂದೀಪ್ ಶೆಟ್ಟರ್ನ ಬಲದೆಲ್ಲ ಚಾಂತೇರ್ಲು.
80
ಸಾಮಾಜಿಕ ಕಾರ್ಯಕ್ರಮಕ್ಕೂ ಧಾರ್ಮಿಕ ಕಾರ್ಯಕ್ರಮಕ್ಕೂ ಒಂಜಿ ರೀತಿಯ ಪರಿಸರದ ಬಾರಿ ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸನು ಗಳಿಸಿನಾರು ಜಯಗಂಗಾಧರ್ ಶೆಟ್ಟರು.
ಸಂದೀಪ್ ಶೆಟ್ಟರ್
ದಿನೇಶ್ ನಾರಾಯಣ ಆಚಾರ್ಯನ ಬೋರ್ತೆರೆ ಮುಡಾರು ಬಜೆಗೋಳಿ ರಮ್ಯಾ ರತ್ನಾಕರ ಮಡಿವಾಳ್ರನೆರ್ಲು.
ಮುಡಾರು ಬಜಗೋಳಿ ರಮ್ಯಾ ರತ್ನಾಕರ ಮಡಿವಾಳ್ರನ ಬಲದಲ್ಲಿ ಚಾನ್ಸರ್ಲು ವಿಜಯ ಕರೆಕ್ಟ್ ಬರೋದು ಪುನಃ ಮುಡಾರು ಬಜಗೋಳಿ 14.36.
ಮಾಲಕೇರು ಅಡ್ಯಾರ್ ಗಾರ್ಡನ್ ಮೇರೆಗೆ ಕಂಬಳ ಸಮಿತಿಯ ಅಧ್ಯಕ್ಷರು
ಅನಂತಾಡಿ ದಿನೇಶ್ ನಾರಾಯಣ ಆಚಾರ್ಯನ ಬಲದಲ್ಲಿ ಚಾಂತೇರ್ಲು.
ಜೋರಾಯಿನ ಕೈಚಪ್ಪಾಳದ ಮುಖಾಂತರ ಈ ಒಂದು ಉದ್ಯಮಿನ ಅರೆಗೆ ಸ್ವಾಗತ ಮಲ್ಪಡು. ಅಂಚನೆ ದೇವರು ನನಾತು ಅರೆಗೆ ಇಂಚಿನ ಕಾರ್ಯಕ್ರಮಗೂ ಸಹಾಯ ಸಹಕಾರ ಮಲ್ಪುನಂಚಿನ ಸಕಲ ಸೌಭಾಗ್ಯ.
ಬರ್ತಾರೆ ನೂಜಿಪ್ಪಾಡಿ ಚಂದ್ರಶೇಖರ್ ಒಳ್ಳೆಯರ್ನ ಬಲದಲ್ಲ ಒಂಜೇ ನಂಬರ್ದ ಚಾಂತೇರ್ಲು.
ನೂಜಿಪ್ಪಾಡಿ ಚಂದ್ರಶೇಖರ್ ಹೊಳ್ಳಿರ್ನ ಬಲ್ಲದಲ್ಲಿ ಭಾಗದ ಒಂದೇ ನಂಬರ್ದ ಚಾನ್ಸರ್ಲು ವಿಜಯ ಕರೆಕ್ಟ್ ಬರೋದು ಪುನಃ ನೂಜಿಪ್ಪಾಡಿ ಎ 13.24 13.24.
ಕೆಲವರಿಗೆ ಕಮಲವಿದ್ದರೆ ಇನ್ನು ಕೆಲವರಿಗೆ ಆಟೋಟ ಕ್ರೀಡೆಯ ಹವ್ಯಾಸವಿದ್ದರೆ ನಮ್ಮ
ನೂಜಿಪ್ಪಾಡಿ ಚಂದ್ರಶೇಖರ್ ಒಳ್ಳೆಯರ್ನ ಎರಡನೇ ನಂಬರ್ದ ಚಾನ್ಸರ್ಲು ಜಯ ಕರೆಕ್ಟ್ ವಿಜಯ ಕರೆಕ್ಟ್ ಸಾಲತ್ತೂರು ಹೊಸ ಮನೆ
ಸ್ಥಳಗಳಿಗೆ ಪ್ರಯಾಣಿಸುವ ಹವ್ಯಾಸ.
ಚಂದ್ರಶೇಖರ್ ಹೊಳ್ಳಿರ್ನ ಬಲ್ಲದಲ್ಲಿ ಭಾಗದ ಚಾನ್ಸರ್ಲು
ಜಯ ಕರೆಕ್ಟ್.
ಈ ಬಾರಿಯೂ ವಿಶೇಷವಾಗಿ ಮಂಗಳೂರಿನಿಂದ ಗಲ್ಫ್ ದೇಶಗಳಿಗೆ ತಮ್ಮ ದ್ವಿಚಕ್ರ ವಾಹನದಲ್ಲಿ ಪ್ರಯಾಣಿಸುತ್ತಿದ್ದ ನಮ್ಮ ಮಂಗಳೂರಿನ ಹೆಮ್ಮೆಗೆ ಪಾತ್ರರಾಗಿದ್ದಾರೆ.
ವಿಶಾಲ್ ರವಿ
ತಮ್ಮ ಪ್ರಯಾಣದ ಅವಧಿಯಲ್ಲಿ 25ರಿಂದ 30,000 ಕಿಲೋಮೀಟರ್ಗಳನ್ನು 60 ದಿವಸದ ಅವಧಿಯಲ್ಲಿ ಪ್ರಯಾಣಿಸುವ ಗುರಿಯನ್ನು ಇಟ್ಟುಕೊಂಡಿರುತ್ತಾರೆ. ಹಾಗೆ ತುಳು
ನರಿಕೊಂಬ ಕೆದ್ದೇಲು ಭಂಡಾರ ಮನೆ ವಿವಿಕ್ತ ಸನತ್ ಪೂಜಾರನ ಬಲದೆಲ್ಲ ಚಾಂತೇರ್ಲು.
ನರಿಕೊಂಬ ಕೆದ್ದೇಲು ಭಂಡಾರದ ಮನೆ
ವಿವಿಕ್ತ ಸನತ್ ಪೂಜಾರಿ.
ವಿವಿಕ್ತ ಸನತ್ ಪೂಜಾರಿನ ಬಲ್ಲದಲ್ಲಿ ಚಾನ್ಸರ್ಲು ವಿಜಯ ಕರೆಕ್ಟ್ ಬತ್ತಿನ 16.19 16.19.
ಕುರ್ನಾಡ್ ಗೊತ್ತು ಭಂಡಾರದ ಮನೆ ಚಂಚಲ ಸೋಮನಾಥ್ ನಾಯ್ಕನ ಬಲದಲ್ಲಿ ಚಾಂತೇರ್ಲು.
ಕುರ್ನಾಡ್ ಗುತ್ತು ಭಂಡಾರದ ಮನೆ ಚಂಚಲ ಸೋಮನಾಥ್ ನಾಯ್ಕರ್ನ ಬಲ್ಲದಲ್ಲಿಯ ಚಾನ್ಸ್ ದೇರ್ಲು ವಿಜಯ ಕರೆಕ್ಟ್ ಕುರ್ನಾಡು ಗುತ್ತು ಭಂಡಾರದ ಮನೆ 13.62.
ಅಲಿಪಾದ ದೇವಸ್ಯ ವಿಜಯ್ ವಿ ಕೋಟ್ಯಾನ ಬಲದೆಲ್ಲಿಯ ಚಾಂತೇರ್ಲು.
ಅಲಿಪಾದ ದೇವಸ್ಯ ವಿಜಯ ವಿ ಕೋಟ್ಯಾನ್ರನ ಬಲ್ಲದೆಲ್ಲಿಯ ಚಾನ್ಸ್ ದೇರ್ಲು ಜಯ ಕರೆಕ್ಟ್. 12:31.
ಶ್ರೀ ಪ್ರಶಾಂತ್ ವರ್ಕಾಡಿ ದಂಪತಿಗಳು
ಅಲ್ಲಿಪಾದ
ಕಂಬಳ ಸಮಿತಿಯ ವತಿಯಿಂದ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ
ಕಡಂದಲೆ ಮುಡೆಬೆಟ್ಟು ವಿಶ್ವನಾಥ ನಿವಾಸ ಕಾಳು ಪಾಂಡವೇರ್ನ ಬಲ್ಲದೆಲ್ಲಿಯ ಚಾಂತೇರ್ಲು 13 ನಂಬರ್.
ನಮ್ಮ ಕಾರ್ಯಾಧ್ಯಕ್ಷರು ಹಾಗೂ ಈ ಸ್ಥಳೀಯ
ವಿಶ್ವನಾಥ ನಿವಾಸ ಕಾಳು ಪಾಂಡವೇರ್ನ ಬಲ್ಲದೆಲ್ಲಿ ಚಾನ್ಸ್ ದೇರ್ಲು
ಭುಜಂಗ್ ಶೆಟ್ಟಿ ಅವರು ಗೌರವಿಸಬೇಕಾಗಿ.
ಬರ್ತಾರೆ ನಂಬರ್ 11 ಅಡ್ಯಾರ ಕುಂಜೂರು ಜಾಯಿದ್ ಸಾಹೇಬರ್ನ ಬಲದೆಲ್ಲಿಯ ಚಾಂತೇರ್ಲು.
ಅಡ್ಯಾರ ಕುಂಜೂರು ಜಾಯಿದ್ ಸಾಹೇಬರ್ನ ಬಲ್ಲದೆಲ್ಲಿಯ ಚಾನ್ಸ್ ದೇರ್ಲು ಜಯ ಕರೆಕ್ಟ್. ಅಡ್ಯಾರು 14-11.
ಬರ್ತಾರೆ ನಂಬರ್ 14 ಸುರತ್ಕಲ್ ಪಾಂಚಜನ್ಯ
ಯೋಗೀಶ್ ಪೂಜಾರನ ಬಲ್ಲದೆಲ್ಲಿಯ ಚಾನ್ಸರ್ಲು ಸುರತ್ಕಲ್ ಪಾಂಚಜನ್ಯ 12-19.
ಕಕ್ಕೆಪದವು ಪೆರಂಗಾಳು ಭವೀಶ್ ಗೌಡರನ ಬಲ್ಲದೆಲ್ಲಿಯ ಚಾಂತರ್ಲು.
ಕಕ್ಕೆಪದವು ಪೆರಂಗಾಳು ಭವೀಶ್ ಗೌಡನ ಬಲ್ಲದೆಲ್ಲಿಯ ಚಾನ್ಸರ್ಲು ಕಕ್ಕೆಪದವು ಪೆರಂಗಾಳು 11-65.
ಬರ್ತಾರೆ ಹಳೆಯಂಗಡಿ ಕೊಪ್ಪಳ ನಂದಗೋಕುಲ ಕೃತಿ ಕೃಷ್ಣ ಪೂಜಾರನ ಬಲದೆಲ್ಲಿಯ ಚಾಂತರ್ಲು.
ಹಳೆಯಂಗಡಿ ಕೊಪ್ಪಳ ನಂದಗೋಕುಲ ಕೃತಿ ಕೃಷ್ಣ ಪೂಜಾರನ ಬಲ್ಲದೆಲ್ಲಿಯ ಚಾನ್ಸಲರ್ 13-24.
ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಬಲ್ಲದೆಲ್ಲಿಯ ಎರಡನೇ ನಂಬರ್ದ ಚಾಂತರ್ಲು.
ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಬಲ್ಲದೆಲ್ಲಿಯ ಎರಡನೇ ನಂಬರ್ದ ಚಾನ್ಸಲರ್ 12-65.